ನಮಸ್ಕಾರ ವೀಕ್ಷಕರೇ, ಇಂದಿನ ದಿವಸ Bhagavata ಸ್ಕಂದದ ಮೊದಲನೆಯ ಸ್ಕಂದದ ತೃತೀಯ ಅಧ್ಯಾಯದ ಬಗ್ಗೆ ಕೆಲವೊಂದು ವಿಚಾರಗಳನ್ನು ಪ್ರಸ್ತುತಪಡಿಸುತ್ತಾ ಇದ್ದೇನೆ. ನಾರಾಯಣಂ ನಮಸ್ಕೃತ್ಯ ನರಂ ಚೈವ ನರೋತ್ತಮಂ ದೇವೀಂ ಸರಸ್ವತೀಂ ವ್ಯಾಸಂ ತಥೋ ಜಯ ಮಂದಿರ ಏ. ಅಂದರೆ ನಾರದನಿಗೆ, ನರನಿಗೆ, ಸರಸ್ವತಿ ದೇವರಿಗೆ, ವ್ಯಾಸ ಮುನಿಗಳಿಗೆ ನಮನ ಸಲ್ಲಿಸಿ ನಂತರ ಧರ್ಮದ ವಿಷಯವನ್ನು ಮಂಡಿಸುತ್ತೇನೆ, ಹೇಳುತ್ತೇನೆ ಅಂತ ಇದರ ಅರ್ಥ, ಈ ಶ್ಲೋಕದ ಅರ್ಥ. Bhagavata ಪ್ರಥಮ ಸ್ಕಂದ ತೃತೀಯ ಅಧ್ಯಾಯದಲ್ಲಿ ಇನ್ನೊಂದು ಶ್ಲೋಕ ಏನು ಹೇಳ್ತಾರೆ ಅಂದರೆ, ಜಗ್ರಹೇ ಪೌರುಷಂ ರೂಪಂ ಭಗವಾನ್ ಮದಾದಿಭಿಹಿ ಅಂತ ಹೇಳಿ. ಅಂದರೆ ಈ ಸೃಷ್ಟಿಯ ಆರಂಭದಲ್ಲಿ ಪರಮಾತ್ಮನು ಸ್ವಯಂ ಪುರುಷ ರೂಪವನ್ನು ಧರಿಸಿದನು ಅಂತ ಹೇಳ್ತಾರೆ. ಸ್ವಯಂ ಪುರುಷ ರೂಪವನ್ನು ಧರಿಸಿದರು, ಅವನಿಂದಲೇ ಪ್ರಪಂಚದ ಸೃಷ್ಟಿ ಆರಂಭ ಆಯಿತು. ವೈಜ್ಞಾನಿಕವಾಗಿ ವಿಜ್ಞಾನಿಗಳು ಅಥವಾ ವೈದ್ಯರು ಬೇರೆ ಬೇರೆ ಕಾರಣ ಕೊಡ್ತಾರೆ ಅಂದರು. ಸನಾತನ ಧರ್ಮದ ಪ್ರಕಾರ, ಧರ್ಮಶಾಸ್ತ್ರದ ಪ್ರಕಾರ ಭಗವಂತನೇ ಮೊದಲು ಇಡೀ ಸೃಷ್ಟಿಗೆ, ಇಡೀ ವಿಶ್ವಕ್ಕೆ ಸೃಷ್ಟಿ ಸೃಷ್ಟಿ ಆಗಲು ಕಾರಣೀಭೂತನಾದನು. ಸೃಷ್ಟಿಯ ಹಾದಿ ಅಂದರೆ ಮೊದಲು ಮಹತ್ತತ್ವದಿಂದ ಸೃಷ್ಟಿ ಆರಂಭವಾಯಿತು. ಅಲ್ಲಿ ಅಹಂಕಾರ, ಪಂಚತತ್ವಗಳು, ದೇಹ, ಇಂದ್ರಿಯಗಳು ಎಲ್ಲವೂ ಬಂತು Bhagavata ದ ಪ್ರಕಾರ. ವ್ಯಾಸ ಮುನಿಗಳು ಏನು ಹೇಳ್ತಾರೆ? What does he explain? Vyasa Muni says that the Srishti is created at the will, at the whims and fancy of the Supreme Lord. ಭಗವಂತನ ಇಚ್ಛೆಯಿಂದಲೇ ಈ ಸೃಷ್ಟಿ ನಿರ್ಮಿತವಾಗಿದೆ. ಈ ಅಧ್ಯಾಯದಲ್ಲಿ ಭಗವಂತನ ಅವತಾರಗಳ ಪ್ರಕ ವಿವರಣೆ ಇದೆ. ಒಟ್ಟು ಇಪ್ಪತ್ತೆರಡು ಅವತಾರಗಳನ್ನು ಉಲ್ಲೇಖಿಸಲಾಗಿದೆ. God has assumed various avataras. You know it very well. Various avataras are there. twenty-two avataras have been described of God in the world.
ಪ್ರಮುಖ ಅವತಾರಗಳು ಯಾವುದಂದರೆ, ಮೊದಲು ಕೂರ್ಮಾವತಾರ. ಭಗವಂತನು ಆಮೆ ರೂಪದಲ್ಲಿ ಪಾರ್ಥಿವ ಸಮುದ್ರ ಮಂಥನದಲ್ಲಿ ಪರ್ವತಕ್ಕೆ ಆಧಾರನಾದನು. ಇದು ಕೂರ್ಮಾವತಾರದ ಡಿಸ್ಕ್ರಿಪ್ಷನ್. ಎರಡನೇದು ಮತ್ಸ್ಯಾವತಾರ, ಮೀನು ರೂಪವನ್ನು ತಾಳಿದ ಅಂತ ಹೇಳ್ತಾರೆ. ಪ್ರಳಯದ ಸಮಯದಲ್ಲಿ ವೇದಗಳನ್ನು ರಕ್ಷಿಸಬೇಕಾಗಿತ್ತು. ವೇದಗಳನ್ನು ರಕ್ಷಿಸಲು, to protect Vedas during the period of pralaya, Bhagavanta transformed himself into a fish fish ಮತ್ಸ್ಯ ರೂಪವನ್ನು ತಾಳಿ ವೇದಗಳನ್ನು ರಕ್ಷಿಸಿದ ಅಂತ ಹೇಳ್ತಾರೆ. ವರಾಹ ಅವತಾರ ನಿಮಗೆ ಗೊತ್ತು. ಹಿರಣ್ಯಾಕ್ಷನಿಂದ ಭೂಮಿಯನ್ನು ಉಳಿಸಲು, ಹಿರಣ್ಯಾಕ್ಷ ಒಬ್ಬ ರಾಕ್ಷಸ, ಅವನಿಂದ ಭೂಮಿಯನ್ನು ಉಳಿಸಲು ಭಗವಂತ ಹಂದಿ ರೂಪವನ್ನು ತಾಳಿದನು ಅಂತ ಶಾಸ್ತ್ರ ಹೇಳ್ತದೆ. ಇನ್ನು ನರಸಿಂಹ ಅವತಾರ, ವೆರಿ ವೆಲ್ ನೋನ್ ಅವತಾರ with which all of you are familiar. Narasimha ಉಗ್ರ ದೇವರು ಅಂತ ಹೇಳ್ತೇವೆ. Very powerful, very strong avatara of God. Why did he take an avatara? To protect Prahlada from that demon Hiranyakashipu. Hiranyakashipu ಎಂಬ ರಾಕ್ಷಸನಿಂದ ಪ್ರಹ್ಲಾದ ಬಹಳ ಘೋರ ತಪಸ್ಸು ಮಾಡಿದ್ದ. ನಿಮಗೆ ಗೊತ್ತು, ಹಿರಣ್ಯಕಶಿಪು ಎಲ್ಲ ನೀನು ದೇವರು ಎಲ್ಲಿದ್ದಾನೆ ತೋರಿಸೋನು, ಅಲ್ಲಿದ್ದಾನ ಇಲ್ಲಿದ್ದಾನ, ಕಡೆಗೆ ಕಂಬದಲ್ಲಿದ್ದಾನ ಅಂತ ಇದ್ದಾನೆ ಅಂದ ಪ್ರಹ್ಲಾದ. ಕಂಬವನ್ನು ಜೋರಾಗಿ ಒಡೆದ ಹಿರಣ್ಯಕಶಿಪು. ಆವಾಗ ಇಡೀ ಜಗತ್ತೇ ನಡುಗುವಂತೆ, ಅಲ್ಲೋಲ ಕಲ್ಲೋಲವಾಗುವಂತೆ ಘೋರವಾದ ಗರ್ಜನೆ, ಘೋರವಾದ ಶಬ್ದ ಆಯಿತು. ಆವಾಗ ಕಂಬದಿಂದ ನರಸಿಂಹ ಕಂಬವನ್ನು ಒಡೆದು ಬಂದ. ಅದು ನರಸಿಂಹ ಅವತಾರ. ಪರಶುರಾಮ ಅವತಾರ, ದುಷ್ಟರನ್ನು ನಾಶ ಮಾಡಲು ಭಗವಂತ ಪರಶುರಾಮ ಅವತಾರ ತಾಳಿದ. ಮೊದಲೇ ಹೇಳಿದಂತೆ ಭಗವಂತನ ಮೂಲ ಉದ್ದೇಶ, ಸರ್ವಮೂಲ ಉದ್ದೇಶ ಅಂದರೆ ಶಿಷ್ಟರ ರಕ್ಷಣೆ, ಶಿಷ್ಟರ ಪರಿಪಾಲನೆ, ದುಷ್ಟರ ಸಂಹಾರ, ಧರ್ಮದ ರಕ್ಷಣೆ, ಅಧರ್ಮಕ್ಕೆ ನಾಶಗೊಳಿಸುವುದು, ಅದನ್ನು ನಾಶಪಡಿಸುವುದು ಭಗವಂತನ ಮೂಲ ಉದ್ದೇಶ. ರಾಮಚಂದ್ರ ಅವತಾರ ನಿಮ್ಗೆ ಗೊತ್ತು. ರಾಮಚಂದ್ರ ಏನು ಮಾಡಿದ? We are all familiar with Lord Ramachandra's avataras. Our Prime Minister Narendra Modi has recently installed a beautiful idol of Lord Rama in Ayodhya. It is our proud, proud privilege that a sculptor from Karnataka made that idol of Lord Rama and it got selected at the national level competition. Ramachandra ದೇವರ ಮೂರ್ತಿಯನ್ನು ಅಯೋಧ್ಯೆಯಲ್ಲಿ ನರೇಂದ್ರ ಮೋದಿಯವರು ಪ್ರತಿಷ್ಠಾಪನೆ ಮಾಡಿದರು.
ನಿಮಗೆ ಗೊತ್ತು. ಸೊ ರಾಮಚಂದ್ರನ ಅವತಾರ ಅದು ಕೂಡ ರಾವಣನ ಸಂಹಾರ ಮಾಡಲು ಅದು ಆಯಿತು. ಬಲರಾಮನ ಅವತಾರ ಕೃಷ್ಣನ ಸಹೋದರರಾಗಿ ಬಲದೇವತೆಯಾಗಿ ಪ್ರಖ್ಯಾತರಾದರು. ಕೃಷ್ಣಾವತಾರ ನಿಮಗೆ ಗೊತ್ತು. Perhaps Lord Krishna is the greatest psychologist, greatest psychotherapist, greatest psychiatrist that the world has ever seen. Krishna ಅವತಾರದಲ್ಲಿ ಕೂಡ ಭಗವಂತ ಪರಿಪೂರ್ಣನಾಗಿ ಅವತಾರ ತಾಳಿದ. ಮಧ್ವಾಚಾರ್ಯರು ಕೃಷ್ಣನ ಕಡುಗೋಲು ಕೃಷ್ಣನನ್ನು ಉಡುಪಿಯಲ್ಲಿ ಎಂಟುನೂರು ವರ್ಷಗಳ ಹಿಂದೆ ಸ್ಥಾಪಿತ ಮಾಡಿದ್ದಾರೆ. ಅದನ್ನು ಪ್ರತಿ ಎರಡು ವರ್ಷಕ್ಕೊಮ್ಮೆ ಅದು ಪರ್ಯಾಯ ಸ್ವೀಕಾರ ಮಾಡಿದ ಸ್ವಾಮೀಜಿಗಳು, ಯತಿಗಳು ಕೃಷ್ಣನ ಪೂಜೆಯನ್ನು ಮಾಡುತ್ತಾರೆ. ಕೃಷ್ಣನನ್ನು ಮುಟ್ಟಿ ಪೂಜೆ ಮಾಡಲು ಅವರಿಗೆ ಮಾತ್ರ ಅಧಿಕಾರ ಇರ್ತದೆ, ಪರ್ಯಾಯದ ಸ್ವಾಮಿಗಳು. ಮೊದಲು ಪರ್ಯಾಯ ಪ್ರತಿ ಎರಡು ತಿಂಗಳಿಗೆ ಒಂದು ಸಲ ನಡೀತಿತ್ತು ಮಧ್ವಾಚಾರ್ಯರು ಸ್ಥಾಪಿತ ಆದಮೇಲೆ. ಆಮೇಲೆ ವಾದಿರಾಜರು ಬಂದರು, ಘೋರ ತಪಸ್ಸುಗಳು, ಮಹಾನ್ ಗುರುಗಳು. ಅವರ ವೃಂದಾವನ ಈಗಲೂ ಸಶರೀರವಾಗಿ ಸಜೀವವಾಗಿ ಸೌದೆಯಲ್ಲಿದೆ. ಇಡೀ ಜಗತ್ತಿನಲ್ಲಿ ಸಶರೀರವಾಗಿ ವೃಂದಾವನ ಪ್ರವೇಶ ಮಾಡಿದವರು ಇಬ್ಬರೇ ಇಬ್ಬರು ಯತಿಗಳು, ಮಂತ್ರಾಲಯದ ರಾಘವೇಂದ್ರ ಸ್ವಾಮಿಗಳು ಹಾಗೂ ಸೋದೆಯ ವಾದಿರಾಜರು. ಇಂದಿಗೂ ಅವರು ವೃಂದಾವನದಲ್ಲಿ ಜೀವಂತ ಇದ್ದಾರೆ. ರಾಯರು ಏಳ್ನೂರು ವರ್ಷ ಇರುತ್ತಾರೆ. ವಾದಿರಾಜರು ಕಲಿಯುಗದ ಅಂತ್ಯವರೆಗೂ ಕೋಟಿ ಹತ್ತು ಸಾವಿರ ವರ್ಷವರೆಗೂ ಕೂಡ ವಾದಿರಾಜ ಅಲ್ಲೇ ಜೀವಂತ ಇದ್ದು ನೀವೆಲ್ಲ ಬೇಡಿಕೆಗಳನ್ನು ಪೂರೈಸ್ತಾ ಇರುತ್ತಾರೆ. ರಾಯರು ಹಾಗೆ ಮಾಡ್ತಾರೆ, ವಾದಿರಾಜರು ಹಾಗೆ ಮಾಡ್ತಾರೆ. ಗಮನಿಸಿ, ಇದು ಒಂದೇ ಸಮುದಾಯಕ್ಕೆ ಸೀಮಿತ ಸೀಮಿತವಾಗಿಲ್ಲ. ಇದು ಅಲ್ಲಿ ಹಿಂದೂಗಳು ಬರ್ತಾರೆ, ಲಿಂಗಾಯತರು ಬರ್ತಾರೆ, ಇಸ್ಲಾಂ ಧರ್ಮದವರು ಬರ್ತಾರೆ, ಸಿಖ್ ಬರ್ತಾರೆ, ಕ್ರಿಶ್ಚಿಯನ್ಸ್ ಬರ್ತಾರೆ. ಎಲ್ಲರೂ ಬಂದು ರಾಯರಿಗೆ ಮೊರೆ ಹೋಗ್ತಾರೆ, ವಾದಿರಾಜರಿಗೆ ಮೊರೆ ಹೋಗ್ತಾರೆ. ಆದ್ದರಿಂದ ಇದು ವಾದಿರಾಜರು ಮಾಡಿದ್ದು ಕೃಷ್ಣನ ಪೂಜೆಯನ್ನು ಎರಡು ವರ್ಷಕ್ಕೊಮ್ಮೆ ಮಾಡಬೇಕು ಉಡುಪಿಯಲ್ಲಿ ಅಂತ. ಕೃಷ್ಣ ಅವತಾರ ಕೂಡ ಭಗವಂತನ ಒಂದು ಅವತಾರ. ಬುದ್ಧಾವತಾರ, ಬುದ್ಧ ಏನು ಬೋಧಿಸಿದ? ಅಹಿಂಸಾ ತತ್ವ ದೊಡ್ಡ ಬೋಧನೆ ಮಾಡಿ ಹೋಗಿದ್ದಾರೆ ಬುದ್ಧವರು. ಬುದ್ಧಾವತಾರದಲ್ಲಿ ಭಗವಂತ ಅಹಿಂಸಾ ತತ್ವವನ್ನು ಬೋಧಿಸಿದರು. ಇನ್ನು ಮುಂದೆ ಕಲ್ಕಿ ಅವತಾರ, ಭವಿಷ್ಯದಲ್ಲಿ ಅವತಾರ ಆಗ್ತಾರೆ ಅಂತ ಹೇಳ್ತಾರೆ. ಕಲ್ಕಿ ಅವಿತ ಅವತಾರ ಇನ್ನೂ ಆಗಿಲ್ಲ, ಇನ್ನು ಮುಂದೆ ಆಗ್ತಾರೆ ಅಂಥೇಳಿ ಮೊದಲೇ ಬರೆದಿಟ್ಟಿದ್ದಾರೆ. ಇವುಗಳ ಜೊತೆಗೆ ಕಪಿಲ, ದತ್ತಾತ್ರೇಯ, ನಾರದ, ಯಜ್ಞ, ಹಯಗ್ರೀವ, ಹಂಸ, ಧನ್ವಂತರಿ, ನಾರಾಯಣ ಇತ್ಯಾದಿ ಅವತಾರಗಳನ್ನು ಕೂಡ ಶಾಸ್ತ್ರದಲ್ಲಿ ಉಲ್ಲೇಖಿಸಲಾಗಿದೆ. ಸ್ನೇಹಿತರೆ, ವಿಡಿಯೋ ಸರಿಯಾಗಿ ಹಿಡೀರಲ್ಲ, ವಿಡಿಯೋ ಸರಿಯಾಗಿ ಹಿಡೀರಿ, ಕಾಣ್ತಾ ಇಲ್ಲ. ಹ್ಞೂ ಅವತಾರ ತತ್ವದ ಸಾರಾಂಶ ಏನು ಹೇಳ್ತಾರೆ ಅಂದರೆ, ವ್ಯಾಸ ಮುನಿಗಳು ಹೇಳ್ತಾರೆ, ಭಗವಂತನ ಅವತಾರಗಳು ಗಣಿಸಲಾರದಷ್ಟು ಅಪಾರ ನದಿಯಿಂದ ಹರಿಯುವ ಜಲಪ್ರವಾಹದಂತೆ ಭಗವಂತನು ಯುಗ ಯುಗಗಳಲ್ಲಿ ವಿಭಿನ್ನ ರೂಪಗಳಲ್ಲಿ ಅವತಾರಗಳನ್ನು ತಾಳುತ್ತಾನೆ. It is a continuous process, it's never stopping process. We in Kali Yuga know about only these avataras. Maybe ten thousand years hence God may again make an avatara in some other form. We do not know at all. We do not know the mystery of death. We do not know if Punarjanma exists. We do not know what happens after death. It is all creation of Bhagavant, of Lord. Bhagavanta ಯಾಕೆ ಇದನ್ನು ಮಾಡ್ತಾನಂದರೆ Bhagavata ಲ್ಲಿ ಹೇಳ್ತಾರೆ, ಇದು ಅವನಿಗೊಂದು ಆಟ ಅಂತೆ, ಮೋಜು ಅಂತೆ. ನಮ್ಮ ಚಿಕ್ಕ ಮಕ್ಕಳು ಹೇಗೆ ಆಟ ಆಡ್ತಾರೆ, ಈಗ ಪುನರಪಿ ಜನನಂ ಪುನರಪಿ ಮರಣಂ, ಹುಟ್ಟಿಸೋದು ಸಾಯಿಸೋದು, ಸಾಯಿಸೋದು ಹುಟ್ಟಿಸೋದು, ಸೃಷ್ಟಿ ನಿರ್ಮಾಣ ಮಾಡೋದು ಮತ್ತು ಪ್ರಳಯದಿಂದ ನಿರ್ನಾಮ ಮಾಡೋದು. ನಮ್ಮ ಇಸ್ಲಾಂ ಧರ್ಮದವರು ಅದು ನಂಬ್ತಾರೆ, ಅದನ್ನು ಕಾಯಮತ್ ಕಾ ದಿನ್ ಅಂತ ಹೇಳ್ತೀವಿ. ಪ್ರಾಯಶಃ ನಾವೇನು ಪ್ರಳಯ ಅಂತೇವೆ, ನಮ್ಮ ಇಸ್ಲಾಂ ಬಾಂಧವರು ಕಾಯಮತ್ ಕಾ ದಿನ್ ಅಂತಾರೆ. ಎಲ್ಲ ಧರ್ಮಗಳು ಒಂದೇ ಹೇಳ್ತದೆ, ಅದು ಹೇಳುವ ಶೈಲಿ ಬೇರೆ ಇರ್ತದೆ ಅಷ್ಟೆ. ಇನ್ನು ಈ ಅಧ್ಯಾಯ ಕೊನೆಯ ಭಾಗದಲ್ಲಿ ಈ ಶ್ಲೋಕ ಬರ್ತದೆ ಸ್ನೇಹಿತರೆ, ಕೃಷ್ಣಸ್ತು ಭಗವಾನ್ ಸ್ವಯಂ. ಇದು Bhagavata ದ ಹೃದಯವಾಗಿದೆ. ಎಲ್ಲ ಅವತಾರಗಳ ಮೂಲವೇ ಶ್ರೀಕೃಷ್ಣ, ಸರ್ವಕ್ಕೆ ಕಾರಣ ಭಗವಂತನೆಂದು ವ್ಯಾಸರು ಅತ್ಯಂತ ಸ್ಪಷ್ಟಪಡಿಸುತ್ತಾರೆ. ಭಗವಂತನು ನಿತ್ಯವೂ ವಿಶ್ವರಕ್ಷಣೆಗೆ ಅವತಾರ ತಾಳುತ್ತಾನೆ. ನೆನಪಿಟ್ಟುಕೊಳ್ಳಿ, ಅವನ ಕೃಪೆಯಿಂದಲೇ ಧರ್ಮವು ಪುನಃಸ್ಥಾಪನೆ ಆಗುತ್ತದೆ. ಶ್ರೀಕೃಷ್ಣನೇ ಪರಿಪೂರ್ಣ ಅವತಾರ, ಸಂಪೂರ್ಣ ಪರಮಾತ್ಮ ಅಂದರೆ ಶ್ರೀಕೃಷ್ಣ ಅಂತ ಹೇಳ್ತಾರೆ. ಆದ್ದರಿಂದ ಈ Bhagavata ಮೊದಲನೇ ಸ್ಕಂದ tritiya adhyaya ದಲ್ಲಿ ಭಗವಂತನ ಗುಣಗಾನ ಮಾಡಿದ್ದಾರೆ, ಅವನ ಅವತಾರಗಳನ್ನು ಹೇಳಿದ್ದಾರೆ. ಎಲ್ಲರೂ ಇದನ್ನು ನಂಬಿ ನಮ್ಮ ಬಾಳನ್ನು ಸುಧಾರಣೆ ಮಾಡಿಕೊಳ್ಳಲು ಪ್ರಯತ್ನ ಮಾಡೋಣ ಎಂದು ಹೇಳಿ ಇಂದಿನ Bhagavata ದ ಬಗ್ಗೆ ಕೊಂಚ ನಾನೇನು ಹೇಳಿದ್ದೇನೆ, ಇದಕ್ಕೆ ಇವತ್ತು ವಿರಾಮ ನೀಡುತ್ತಿದ್ದೇನೆ. ಮತ್ತೆ ಮುಂದಿನ ಸಂಚಿಕೆಯಲ್ಲಿ ಭೇಟಿಯಾಗೋಣ. ನಮಸ್ಕಾರ, ಧನ್ಯವಾದ.